ಏನು ಇದಾಗಿತ್ತು ಅದಕ್ಕೆ ಸಿ ಎಸ್ ಆರ್ ಅನುದಾನನ ಕೊಡಿಸಿದ್ದೀನಿ. ಈ ಎಲ್ಲವನ್ನು ಕೂಡ ಇವಾಗ ಮಲ್ಟಿಮೀಡಿಯಾಗೂ ಕೂಡ ಸಿ ಎಸ್ ಆರ್ ಅನುದಾನ ಕೊಡಿಸಿದ್ದೀನಿ. ನಮ್ಮ ಇವತ್ತು ಡಿಜಿಟಲೀಕರಣಕ್ಕೂ ಕೂಡ ಮಲ್ಟಿಮೀಡಿಯಾ ಇದು ಸಿ ಎಸ್ ಆರ್ ಅನುದಾನನ ಕೊಡಿಸಿದ್ದೀನಿ. ಇಲ್ಲಿ ಭಾಳಷ್ಟು ಜನಕ್ಕೆ ಇನ್ನೂ ಕೂಡ ತಿಳುವಳಿಕೆ ಇಲ್ಲ. ಮಾಧ್ಯಮ ಪ್ರಮುಖವಾಗಿ ಈ ವಿಚಾರವನ್ನು ಜನರಿಗೆ ಗಮನಕ್ಕೆ ತರಬೇಕು. ಯಾಕೆಂದರೆ ಈಗ ಶೈಕ್ಷಣಿಕ ವರ್ಷ ಇನ್ನೇನು ಮುಗಿತಾ ಬರ್ತಾ ಇದೆ. ಮುಂದಿನ ವರ್ಷದಿಂದ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಸಿಗದೇ ಇರತಕ್ಕಂಥ ಶಿಕ್ಷಣ ಸರ್ಕಾರಿ ಶಾಲೆಗಳಲ್ಲಿ ಸಿಗೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಸಂಪೂರ್ಣವಾಗಿ ನೀಡಿ ಇಂದ ಶಿಕ್ಷಣದಲ್ಲಿ ಪಟ್ಟಣದ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಣ ಪಡೆದಂಥ ಮಕ್ಕಳಿಗೆ ಪೈಪೋಟಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಳವಳ್ಳಿ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ನಾನು ಮಾಡ್ತಾ ಇದ್ದೀನಿ. ಇದು ಯಾವ ಸಾರ್ವಜನಿಕರು ನನ್ನನ್ನು ಕೇಳಿರಲಿಲ್ಲ, ಯಾವ ಎಸ್ ಡಿ ಎಂ ಸಿನೂ ನನ್ನ ಕೇಳಿರಲಿಲ್ಲ, ಯಾವ ಶಿಕ್ಷಕರು ಕೇಳಿರಲಿಲ್ಲ. ನಾವು ಬೇರೆ ವಿಚಾರದಲ್ಲಿ ಏನೋ ಸಾಧನೆ ಮಾಡಿದ್ವಿ ಅನ್ನೋದಕ್ಕಿಂತ ಇದು ಭವಿಷ್ಯತ್ತಿನ ಪ್ರಜೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಪ್ರಾಮಾಣಿಕವಾದಂಥ ಪ್ರಯತ್ನಕ್ಕೆ ನಾನು ಕೈ ಹಾಕಿದ್ದೇನೆ. ಇದನ್ನು ನೀವು ಮಾಧ್ಯಮದ ಮುಖಾಂತರ ಇದನ್ನು ಸ್ವಲ್ಪ ಬೆಳಕು ಚೆಲ್ಲಿ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟ. ಪಿ ಡಬ್ಲ್ಯೂ ಡಿಯ ಹಲವಾರು ರಸ್ತೆಗಳು ಮತ್ತು ನಮ್ಮ ಕುಡಿಯೋ ನೀರಿನ ಯೋಜನೆಯಲ್ಲಿ ಒಂದು ಕಡೆ ಹೊಸದಾಗಿ ವಿನೂತನವಾಗಿ ಪೈಪ್ಲೈನ್ ವರ್ಕ್ ಮಾಡ್ತಕ್ಕಂಥದ್ದು ಮತ್ತು ನಮ್ಮ ಮಿಕ್ಕೇರಿನಲ್ಲಿ ಒಂದು S C P T S P ಯೋಜನೆಯಿಂದ ಒಂದು ರಸ್ತೆ ಕಾಮಗಾರಿ, ಬೆಂಡವಾಡಿನಲ್ಲೊಂದು ನೂತನವಾದಂಥ ಗ್ರಂಥಾಲಯದ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದೆ. ಇವತ್ತು ಒಟ್ಟು ಒಂಬತ್ತು ಪಾಯಿಂಟ್ ಏಳು ಕೋಟಿಯ ಕಾಮಗಾರಿಗಳಿಗೆ ನಾನು ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇನೆ. ನಿನ್ನೆ ಕೂಡ ಸುಮಾರು ಹನ್ನೊಂದು ಕೋಟಿಗೆ ನಾನು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇನೆ. ಇನ್ನು ಕೆಲವೇ ದಿನಗಳಲ್ಲಿ ವಿಶೇಷ ಅನುದಾನದ ಕಾಮಗಾರಿಗಳಿಗೂ ಕೂಡ ಗುದ್ಲಿ ಪೂಜೆ ಮಾಡಲಿಕ್ಕೆ ನಾನು ಆಗಮಿಸ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಈ ಬಾರಿ ಸುಮಾರು ಒಂದು ನಾನ್ನೂರು ಕೋಟಿ ರೂಪಾಯಿನ ನಾಲಾ ಆಧುನೀಕರಣದ ಕಾಮಗಾರಿಯನ್ನು ಮಳವಳ್ಳಿ ತಾಲೂಕಿನಲ್ಲಿ,
ಏ ಸ್ವಲ್ಪ ಸೌಂಡ್.
ಇವೆಲ್ಲ ಮುಖ್ಯ ನಾಲೆ ಅಲ್ಲ,
ಉಪನಾಲೆಗಳು.
ಉಪನಾಲೆಗಳು ಮತ್ತು ಸೀಳು ನಾಲೆಗಳಿಗೆ ಇವತ್ತು ನಾಲಾ ಆಧುನೀಕರಣ, ಲೈನಿಂಗ್ ವರ್ಕು ಮತ್ತು ಅಲ್ಲಿ ಜಮೀನುಗಳಿಗೆ ಹೋಗ್ತಕ್ಕಂಥ ರಸ್ತೆನೂ ಕೂಡ ಕಾಮಗಾರಿನ ಮಾಡ್ತಾ ಇದ್ದಾರೆ. ಇದು ಕನ್ನಂಬಾಡಿ ನಿರ್ಮಾಣ ಆದ ನಂತರ ರೈತರಿಗೆ ಪೂರಕವಾದಂಥ ನೀರಾವರಿಯ ವಿಚಾರದಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನದ ವಿಚಾರದಲ್ಲಿ ನಾನು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಒಪ್ಪಿಸಿ ತಂದಂಥ ಯೋಜನೆ ಆಗಿದೆ. ಆ ಕಾರಣಕ್ಕೋಸ್ಕರ ಕನ್ನಂಬಾಡಿಯಲ್ಲಿ ನೀರಿದ್ರು ಈ ಬಾರಿ ನಾನು ನೀರಿನ ವಿಚಾರವನ್ನು ಗಣನೆಗೆ ತೆಗೆದುಕೊಳ್ಳುತ್ತೇನೆ. ಮೊದಲು ಈ ನಮ್ಮ ನಾಲಾ ಬಯಲು ಮತ್ತು ನಮ್ಮ ನಾಲಾ ಬಯಲಿನಲ್ಲಿರ್ತಕ್ಕಂಥ ರಸ್ತೆಗಳು ಪ್ರಮುಖವಾಗಿ ಶುದ್ಧ ಆದರೆ ಮುಂದಿನ ವರ್ಷದಿಂದ ನಮ್ಮ ರೈತರಿಗೆ ಸಂಪೂರ್ಣವಾಗಿ ನೀರಾವರಿಗೆ ಶಾಶ್ವತವಾದಂಥ ಒಂದು ಪರಿಹಾರವನ್ನು ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಎಲ್ಲದಕ್ಕೂ ಗುದ್ಲಿ ಪೂಜೆಗೆ ಇನ್ನೂ ಬರ್ತೀನಿ ನಾನು. ಅದೊಂದು ನಾನ್ನೂರು ಕೋಟಿದು ಸ್ಪೆಷಲ್ ಗ್ರಾಂಟ್ ಒಂದು ಐವತ್ತು ಕೋಟಿ, S C P T S P P W D ಎಲ್ಲರೂ ಸುಮಾರು ಒಂದು ಆರುನೂರು ಕೋಟಿ ಮೇಲೆ ನಾನು ಗುದ್ಲಿ ಪೂಜೆ ಮಾಡೋದಿದೆ. ನಿಮಗೆ ಮಾಧ್ಯಮದ ಸ್ನೇಹಿತರಿಗೆ ನಾನು ತಿಳಿಸೋದೇನೆಂದರೆ, ವಿಶೇಷವಾಗಿ ಇಡೀ ಮಳವಳ್ಳಿ ತಾಲೂಕಿನಲ್ಲಿ ನಾನು ಶಿಕ್ಷಣ ವ್ಯವಸ್ಥೆಯನ್ನು, ಆಧುನಿಕ ಶಿಕ್ಷಣವನ್ನು ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳು ಮಾದರಿ ಶಾಲೆಗಳಾಗಿ ಇನ್ನು ಮುಂದೆ ಪ್ರತಿಯೊಬ್ಬ ಬಡವನ ಮಕ್ಕಳು ಕೂಡ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವಂಥ ವ್ಯವಸ್ಥೆಗೆ ಡಿಜಿಟಲೈಸೇಷನ್ನ ಮಾಡಿದ್ದೇನೆ. ಇನ್ನು ಕೆಲವೇ ದಿನಗಳಲ್ಲಿ ಮಲ್ಟಿಮೀಡಿಯಾ ಸೆಂಟರ್ಗಳು ಮೂವತ್ತೆಂಟು ಮಳವಳ್ಳಿನಲ್ಲಿ ಬರ್ತವೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.